ಹಲೋ.
ಹಲೋ ಚಿಕ್ಕಿ, ನಾನು ಅಮ್ಮು. ಏನ್ ಮಾಡ್ತಾ ಇದೀಯಾ?
ಹಾಂ ಅಮ್ಮು, ಗೊತ್ತಾಯ್ತು ನೀನೇ ಅಂತ. ಏನು ಮಾಡ್ಲವ, ಏನೂ ಇಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೀನಿ. ನೀನೇನು ಮಾಡ್ತಾ ಇದೀಯಾ?
ಹೌದಾ ಚಿಕ್ಕಿ, ನಾನು ಏನು ಮಾಡ್ತಾ ಇಲ್ಲ. ಚಿಕ್ಕಿ, ಒಂದು ಸರ್ಪ್ರೈಸು. ಇವತ್ತು ನಿಮ್ಮ ಊರು ಬೆಂಗಳೂರಿಗೆ ಬರ್ತಾ ಇದ್ದೀನಿ.
ಹಾಂ, ಹೌದಾ ಅಮ್ಮು? ಎಕ್ಸಾಮ್ಸ್ ಎಲ್ಲ ಮುಗ್ದೋಯ್ತಾ?
ಚಿಕ್ಕಿ, ಎಲ್ಲ ಮುಗ್ದೋಯ್ತು. ನಂಗಂತೂ ಫುಲ್ ಖುಷಿ ಆಗ್ತಿದೆ. ಅದಾದ್ಮೇಲೆ ಅಪ್ಪಾಜಿ ಹೇಳ್ತು, ಹೋಗು, ಚಿಕ್ಕಿ ಮನೆಗೆ ಹೋಗು ಅಂತ. ಅಪ್ಪಾಜಿನೇ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಬಿಟ್ಟೋಯ್ತು. ಇನ್ನೇನು ನಿಮ್ದು 2 ಅವರಲ್ಲಿ ಬರ್ತೀನಿ ಚಿಕ್ಕಿ.
ಒಳ್ಳೇದಾಯ್ತು, ಬಾ ಅಮ್ಮು. ನನಗೂ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು ಊರಿಂದ ಬಂದು. ನೀನಾದರೂ ಬರ್ತಾ ಇದೆಯಲ್ಲ. ಸರಿ ಬಾ. ನಿಮ್ಮ ಚಿಕ್ಕಪ್ಪ ಕೆಲ್ಸಕ್ಕೆ ಹೋಗಿದ್ದಾರೆ. ಬೆಳಗ್ಗೆನೇ ಎದ್ದೋಗಿದ್ರು. ನನಗೆ ಗೊತ್ತೇ ಇಲ್ಲ ಅವ್ರು ಹೋಗಿರೋದು. ಇನ್ನೂ ಮಲ್ಕೊಂಡೇ ಇದ್ದೆ, ಆಲೇ ಹೋಗ್ಬಿಟ್ಟಿದ್ರು ಅವರು. ಇನ್ನೇನು ಇವಾಗ ಬರ್ತಾರೆ ಅನಿಸುತ್ತೆ. ಸರಿ ಆಯಿತು, ಬೇಗ ಬಾ, ಹುಷಾರು.
ಸರಿ ಚಿಕ್ಕಿ, ಆಯ್ತು, ಬರ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ದೂರ ಅಲ್ಲಿ ಊರಿಗೆ ಬಂದೆ ಅನ್ನಂಗೆ ಫೋನ್ ಮಾಡ್ತೀನಿ ಚಿಕ್ಕಿ, ಬೆಂಗಳೂರು ರೀಚ್ ಆದ್ಮೇಲೆ.
ಹ್ಞೂ ಸರಿ ಅಮ್ಮು, ಆಯಿತು ಆಯಿತು. ಬಾ, ನಿಧಾನಕ್ಕೆ ಬಾ, ಪರವಾಗಿಲ್ಲ. ಹುಷಾರಾಗಿ ಬಾ, ಆಯಿತಾ?
ಆಯ್ತು ಚಿಕ್ಕಿ, ಹುಷಾರಾಗಿ ಬರ್ತೀನಿ. ಮತ್ತೆ ಇನ್ನೇನು ಚಿಕ್ಕಿ, ಊಟ ಆಯ್ತಾ? ನಲ್ಲ ನಾಷ್ಟ ಆಯ್ತಾ?
ನವ ಆಯಿತು, ಮಾಡಿದೆ. ಇದು ಏನೋ ಕೇಳೋಣ ಅನ್ಕಂಡೆ. ಹೆಂಗೈತವ ಮನೆ ವಾತಾವರಣ? ನಿಮ್ಮವ್ವ ಕಳ್ಸಕ್ಕೆ ಕಳಿಸ್ತಾ ಇರ್ಲಿವಲ್ಲ, ಏನು ಕಳಿಸ್ಬಿಟ್ಟವಳಲ್ಲ ಅಕ್ಕಯ್ಯ? ಏನು ಅನ್ಲಿವಾ, ಬೈಲಿವಾ, ಹೋಗು ಅಂದ್ಲಾ?
ಅಯ್ಯೋ ಚಿಕ್ಕಿ, ಅಮ್ಮಂಗೆ ಹೇಳಿರೋರು ಯಾರು? ಅಮ್ಮಂಗೆ ಹೇಳಲೇ ಇಲ್ಲ. ಅಪ್ಪಾಜಿ ಹೇಳ್ಬೇಡ, ಸುಮ್ಮನೆ ಹೋಗ್ಬಿಡು ಅಂತ ಹೇಳ್ತಾ. ಅದಕ್ಕೆ ನಾನು ರೆಡಿ ಆದೆ. ಅಮ್ಮಂಗೆ ಎಲ್ಲ ಕಾಲೇಜ್ ಹತ್ರ ಹೋಗ್ತೀನಿ ಅಂತ ಹೇಳ್ದೆ. ಹೇಳ್ಬಿಟ್ಟು ಬರ್ತಾ ಇದ್ದೀನಿ ಚಿಕ್ಕಿ.
ಹಾಂ, ಏನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಅಲ್ಲ, ನಿಮ್ಮವ್ವ ಗಾಬರಿ ಆಗಲ್ವಾ? ಎಲ್ಲೋದ್ಲು, ಏನು ಎತ್ತ ಅಂತ? ಇದೇ ನಿಮಗೆ ಭಾವ ಏನಂತು?
ಆಯ್ತಲ್ವಾ ಚಿಕ್ಕಿ, ಅಪ್ಪಾಜಿನೇ ಐಡಿಯಾ ಕೊಟ್ಟಿದ್ದು. ಸುಮ್ಮನೆ ಇಲ್ಲಿದ್ರೆ ನಿನ್ ಗೋಳಿಕಂತಾರೆ, ಹೆಂಗಿದ್ರು ರಜಾ ಕೊಟ್ಟವರಲ್ಲ, ಹೋಗಿ ಒಂದು ತಿಂಗಳು ಆರಾಮಾಗಿ ಇದ್ಬಿಟ್ ಬಾ ಅಂತ ಹೇಳ್ತು. ಅದಾದ್ಮೇಲೆ ಚಿಕ್ಕಿ, ನನ್ನ ಕೈಲಿ ಎಷ್ಟು ಬದುಕು ಮಾಡಿಸ್ತಾರೆ ಗೊತ್ತಾ? ಗೀತಾ ಅಂತೂ ಆ ಕೆಲಸ ಮಾಡು, ಈ ಕೆಲಸ ಮಾಡು, ನಂಗೆ ಆ ಜ್ಯೂಸ್ ಮಾಡ್ಕೊಡು, ಈ ಜ್ಯೂಸ್ ಮಾಡ್ಕೊಡು ಅಂತ ಟಾರ್ಚರ್ ಕೊಡ್ತಾ ಇದ್ಲು ಚಿಕ್ಕಿ. ಅದಕ್ಕೆ ನನ್ಗೆ ಇರೋಕ್ಕಾಗಲಿಲ್ಲ, ಬರ್ತಾ ಇದ್ದೀನಿ.
ಹ್ಞೂ ಕಣವ, ಅವಳು ಹಂಗೆ ಅವಳು. ಅವಳಿಗೆ ಅವಳು ಯಾವಾಗಲೂ ಹಂಗೆ ಮಾಡ್ತಾಳೆ. ನೀನು ಅವಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಹೆಂಗೋ ಸದ್ಯ ಬರ್ತಾ ಇದೆಯಲ್ಲ, ಬಂದ್ಬಿಡು, ಹೇಳ್ತೀನಿ. ಅವಳು ಅಲ್ಲೇ ಇದ್ರೆ ನಿನ್ನ ಊರು ಬಡ್ಕೊಂಡು ತಿನ್ಬಿಡ್ತಾಳೆ. ನಿಮ್ಮ ನಿಮ್ಮ ಅವನು ಹಂಗೆ ಆಡ್ತಾಳೆ ಅಂತೀಯಾ? ಇಬ್ಬರು ಇನ್ನು ಒಂದಾಗ್ಬಿಟ್ರೆ ಅಷ್ಟೇ, ಮುಗೀತು ಕತೆ. ನಿನ್ನ ಪಾಡಿ ನಿನ್ನ ಬಾರವ.
ಅದಕ್ಕೆ ಚಿಕ್ಕಿ, ಹೋಗ್ಬಿಡು ಅಂತ ಅಪ್ಪಾಜಿ ಅಂತ, ಅದಕ್ಕೆ ಬರ್ತಾ ಇದ್ದೀನಿ.
ಹ್ಞೂ ಸರಿ ಸರಿ, ಆಯಿತು ಬಾ.
ಚಿಕ್ಕಿ, ಇಡ್ತೀನಿ ಫೋನು, ಬಸ್ ಹತ್ತುತ್ತಾ ಇದ್ದೀನಿ, ಆಮೇಲೆ ಮಾಡ್ತೀನಿ.
ಸರಿ ನವ, ಆಯಿತು, ಹುಷಾರಾಗಿ ಬಾ. ಅಯ್ಯೋ ಪಾಪ, ಅಮ್ಮನ ಅದೆಷ್ಟು ಗೋಳು ಕಂಡ್ಲೋ ಏನೋ ಗೀತಾ ಇಷ್ಟು ದಿನದಿಂದನುವ. ನಾನು ಅದ್ರ ಬಗ್ಗೆ ಮರ್ತೇ ಹೋಗ್ಬಿಟ್ಟಿದ್ನಲ್ಲ. ಅಯ್ಯೋ ಪಾಪ ಅಮ್ಮು, ಹೆಂಗೋ ಸದ್ಯ ಬರ್ತಾವಳೆ, ಬರಲಿ. ಒಂದು ತಿಂಗಳಾದರೂ ನೆಮ್ಮದಿಯಾಗಿ ಇದ್ಬಿಟ್ಟು ಹೋಗ್ತಾಳೆ.
ರಾಹುಲ್, ರಾಹುಲ್.
ಏನು, ಸುಭಾಷ್ ಅವ್ರ ಧ್ವನಿ ಬಂತಲ್ಲ, ಸುಭಾಷ್ ಅವ್ರು ಬಂದ್ರಾ?
ಆಯ್ ಆಯ್ ಲಕ್ಷ್ಮಿ ಅವರೇ, ಊರಿಗೆ ಹೋಗಿದ್ರಾ? ಹಬ್ಬ ಎಲ್ಲ ಚೆನ್ನಾಗಾಯ್ತಾ?
ಹಾಂ ಸುಭಾಷ್ ಅವರೇ, ಎಲ್ಲ ಚೆನ್ನಾಗಾಯ್ತು. ಬನ್ನಿ ಕೂತ್ಕೊಳ್ಳಿ. ನೀವು ಯಾಕೆ ಹಬ್ಬಕ್ಕೆ ಬಂದೇ ಇರಲಿಲ್ಲ? ರಾಹುಲ್ ಅವ್ರು ಒಬ್ಬರೇ ಬಂದಿದ್ರು.
ಇರಲಿ ಪರವಾಗಿಲ್ಲ, ಇರಲಿ ಪರವಾಗಿಲ್ಲ. ರಾಹುಲ್ ಇಲ್ವಾ ಮನೇಲಿ?
ಅಯ್ಯೋ, ಅವ್ರನ್ನ ಹೇಳೋಕ್ಕೂ ಮುಂಚೆನೇ ಹೋಗ್ಬಿಟ್ಟಿದ್ರು. ನಾನು ಎದ್ದಾಗ ಅವ್ರು ಇರಲೇ ಇರಲಿಲ್ಲ, ರೆಡಿಯಾಗಿ ಹೋಗ್ಬಿಟ್ಟಿದ್ರು. ಆಮೇಲೆ ಕಾಲ್ ಮಾಡಿ ಕೇಳಿದಾಗ ಹೇಳಿದ್ರು, ಸ್ವಲ್ಪ ಎಮರ್ಜೆನ್ಸಿ ವರ್ಕ್ ಇತ್ತು, ಅದಕ್ಕೆ ಬೇಗ ಬಂದುಬಿಟ್ಟೆ, ಮನೆಗೆ ಇವತ್ತು ಬೇಗ ಬರ್ತೀನಿ, ಮಧ್ಯಾಹ್ನಕ್ಕೆ ಬರ್ತೀನಿ ಅಂತ ಅಂದ್ಬಿಟ್ಟು ಹೋದರು. ಬನ್ನಿ ಸುಭಾಷ್ ಅವರೇ, ಕೂತ್ಕೊಳ್ಳಿ, ನಾಷ್ಟ ಮಾಡಿ ಬನ್ನಿ. ಇದೇನು ಎಲ್ಲಿದ್ರಿ? ನೀವು ಮನೇಲೇ ಇರ್ತೀರಾ, ಇಲ್ಲೇ ಇರ್ತಿದ್ರಿ ಅಂತ ಹೇಳಿದ್ರು ರಾಹುಲ್ ಅವರು. ನಾನು ಬಂದಾಗ ಇರಲೇ ಇರಲಿಲ್ಲ ನೀವು. ಸುಭಾಷ್ ಯಾವಾಗ ಬಂದು? ಇಲ್ಲ ಕಣೋ, ನಿನ್ನೆಯಿಂದ ಎಲ್ಲಿ ಮಾಯ ಆಗೋಗಿದೆ. ನಾನೇನೋ ರಾಹುಲ್ ಸರ್ ಜೊತೆ ಲಕ್ಷ್ಮಿ ಮೇಡಮ್ ಊರಿಗೆ ಹೋಗಿದ್ಯಾ ಅಂದ್ಕೊಂಡೆ, ನೋಡಿದ್ರೆ ಅಲ್ಲೂ ಹೋಗಿಲ್ವಂತೆ. ಏನು ಸಮಾಚಾರ?
ಏ ಇಲ್ಲ ಕಣೆ ರೀಟಾ, ಏನೂ ಇಲ್ಲ ಬಿಡು. ಸರಿ ಆಯಿತು, ನಾನಿನ್ನು ಹೊರಡ್ತೀನಿ.
ಆ?
ಲಕ್ಷ್ಮಿ ಅವರೇ, ನಾನಿನ್ನು ಬರ್ತೀನಿ. ರಾಹುಲ್ ಬಂದರೆ ಕೇಳಿದೆ ಅಂತ ಹೇಳ್ಬಿಡಿ.
ಇದೇನು ಹಿಂಗೆ ಬಂದಂಗೆ ಹೋಗ್ತಾ ಇದ್ದೀರಲ್ಲ? ಕೂತ್ಕೊಳ್ಳಿ ಸುಭಾಷ್ ಅವರೇ, ಅದೇನು ಮಾತಾಡೋಣ ಕಣೋ. ಯಾಕೋ ಹಿಂಗಾಡ್ತಾ ಇದೆಯಾ? ಇವತ್ತು ಕುಡ್ಕೊಂಬಂದಿದ್ಯಾ?
ಏಯ್ ರೀಟಾ, ಯಾವಾಗಲೂ ತಮಾಷೆ ನನಗೆ. ಇವ್ರ ಮುಂದೆ ಏನು ಈ ಥರ ಎಲ್ಲ ಮಾತಾಡ್ಕೊಂಡು ನೀನು ಬಾಯಿ ಮುಚ್ಕೊಂಡಿರೆ.
ಯಾಕಪ್ಪ, ನಾನು ಸುಳ್ಳು ಹೇಳಿದ್ನಾ? ಕುಡ್ದು ಉಳ್ಳಾಡ್ತಾ ಇದ್ದೆ, ಇವಾಗ ಹುಷಾರಾಗಿದ್ಯಾ ಅಂತ ಕೇಳ್ತಾ ಇದ್ದೀನಿ.
ರೀಟಾ.
ಆಯಿತು ಬಿಡಪ್ಪ, ಯಾಕೋ ಇಷ್ಟೊಂದು ರೇಗಾಡ್ತಾ ಇದೆಯಾ? ಸರಿ ಸರಿ ಆಯಿತು. ಎಲ್ಲೋ ಹೊರಟಿರೋ ಆಗಿದೆ.
ಲಕ್ಷ್ಮಿ ಅವರೇ, ಏನೋ ಏನೋ ಅನ್ಕೋಬಿಡಿ. ರೀಟಾ ಗೊತ್ತಲ್ಲ, ಯಾವಾಗಲೂ ತಮಾಷೆ ಮಾಡ್ತಾನೆ ಇರ್ತಾಳೆ. ನಾನೇನು ಕುಡಿಯೋಕ್ಕೆಲ್ಲ ಹೋಗಿಲ್ಲ, ಏನೋ ಅನ್ಕೋಬಿಡಿ. ಸರಿ ಲಕ್ಷ್ಮಿ ಅವರೇ, ನಾನು ಸ್ವಲ್ಪ ಎಲ್ಲೋ ಯಾಕೋ ಸ್ವಲ್ಪ ಮೈಂಡ್ ಚೇಂಜ್ ಆಗಬೇಕಲ್ಲ, ಅದಕ್ಕೆ ನಾನು ಸ್ವಲ್ಪ ಎಲ್ಲೋ ಹೊರಗೆ ಹೋಗ್ತಾಯಿದ್ದೀನಿ. ಸುಮ್ಮನೆ ನೆಮ್ಮದಿಯಾಗಿರೋ ಒಂದು ಪ್ಲೇಸ್ಗೆ ಹೋಗೋಣ ಅಂದ್ಬಿಟ್ಟು ನಾನು ಎಲ್ಲೋ ಟ್ರಿಪ್ ಹೋಗ್ತಾಯಿದ್ದೀನಿ. ಹಾಗಂತ ರಾಹುಲ್ಗೆ ಹೇಳ್ಬಿಡಿ. ಇಷ್ಟೇ ಹೇಳಕ್ಕೆ ಬಂದೆ.
ಹಾಂ ಸರಿ ಸರಿ ಆಯಿತು, ನಾನು ಹೇಳ್ತೀನಿ, ನೀವು ಹುಷಾರಾಗಿ ಹೋಗಿ ಬನ್ನಿ. ಸರಿ ಹೋಗಿ ಬನ್ನಿ, ನಿಮಗೂ ಸ್ವಲ್ಪ ಮೈಂಡ್ ರಿಲೀಫ್ ಆಗುತ್ತೆ. ಏನೋ ನಡೆದಿರೋದೆಲ್ಲ ಮರ್ತಂಗೆ ಆಗುತ್ತೆ.
ಹೌದೌದು, ಅದೆಲ್ಲ ಮರಿಬೇಕು ಅಂದರೆ ನಾನು ಹಿಂಗೆ ಹೋಗಲೇಬೇಕಾಗುತ್ತೆ.
ಸರಿ ಆಯಿತು, ನೀವೇನು ಬೇಜಾರು ಮಾಡ್ಕೋಬೇಡಿ ಸುಭಾಷ್ ಅವರೇ. ನೋಡಿ, ನಡೆದಿದ್ದೆಲ್ಲ ಒಂದು ಕೆಟ್ಟ ಘಟನೆ ಅಂತ ಮರ್ತು ಬಿಡಬೇಕು. ಇವಾಗ ಎಲ್ಲರೂ ಅವ್ರವ್ರ ಜೀವನದಲ್ಲಿ ಚೆನ್ನಾಗವ್ರೆ, ನೀವು ಯಾಕೆ ಇಷ್ಟು ಒದ್ದಾಡಬೇಕು ಹೇಳಿ? ನೀವು ನಿಮ್ಮ ಪಾಡಿಗೆ ನೀವು ಆರಾಮಾಗಿರಿ, ನಿಮಗೂ ಲೈಫಲ್ಲಿ ಯಾರಾದರೂ ಒಳ್ಳೆಯವ್ರು ಸಿಕ್ಕೇ ಸಿಗ್ತಾರೆ. ಕಣೋ ಬೆಪ್ಪ, ಕುಡ್ದು ಕುಡ್ದು ದೇವದಾಸ ಆಗಬೇಡ. ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದೆಯಾ? ಆರಾಮಾಗಿರೋ.
ರೀಟಾ, ಸುಮ್ಮನೆ ನಿಂತ್ಕೊಳ್ಳೆ.
ಯಾಕೋ ಒಳ್ಳೆ ಹಿಂಗಾಡ್ತಾ ಇದೆಯಾ? ಸರಿ ಆಯಿತು ಬಿಡಪ್ಪ, ಏನಾದರೂ ಹೇಳಕ್ಕೆ ಹೋದರೆ ಒಳ್ಳೆ ಹೆಂಗಾಡ್ತಾನೆ.
ಸರಿ ಆಯಿತು, ನಾನಿನ್ನು ಬರ್ತೀನಿ ಲಕ್ಷ್ಮಿ ಅವರೇ. ಬೇಜಾರು ಮಾಡ್ಕೋಬೇಡಿ, ಹಿಂಗೆ ಬಂದಂಗೆ ಹೋಗ್ತಾ ಇದ್ದೀನಿ.
ಏನು ಪರವಾಗಿಲ್ಲ, ನೀವು ಆರಾಮಾಗಿ ಹೋಗಿ ಬನ್ನಿ. ನೀವು ಇಷ್ಟೊಂದೆಲ್ಲ ಇತ್ತೀಚೆಗೆ ಸ್ವಲ್ಪ ಮಾತಾಡೋದ್ರು ಮಾತಾಡ್ತಿದ್ದೀರಾ, ಆದರೆ ಮುಂಚೆ ಒಂದು ವಾರದ ಮುಂಚೆ ನೀವೆಷ್ಟು ಮನೇಲೇ ಲಾಕ್ ಆಗಿಬಿಟ್ಟಿದ್ರಿ. ಇವಾಗ ಹೆಂಗೋ ಪರವಾಗಿಲ್ಲ. ಸರಿ, ಎಲ್ಲ ನಿಮ್ಮ ಮೈಂಡ್ ರಿಲೀಫ್ ಆಗುತ್ತೆ ಅಂದರೆ ಎಲ್ಲಾದರೂ ಹೊರಗಡೆ ಸ್ವಲ್ಪ ಹೊತ್ತು ಸ್ವಲ್ಪ ದಿನ ಸುತ್ತಾಡ್ಕೊಂಡು ಬನ್ನಿ, ಎಲ್ಲ ಸರಿ ಹೋಗುತ್ತೆ. ನಾನು ರಾಹುಲ್ ಅವ್ರಿಗೆಲ್ಲ ಹೇಳ್ಕೊತೀನಿ.
ಸರಿ ಲಕ್ಷ್ಮಿ ಅವರೇ, ಆಯಿತು, ನಾನಿನ್ನು ಬರ್ತೀನಿ. ಮತ್ತು ಅಜ್ಜಿ ತಾತ ಅವರೆಲ್ಲ ಚೆನ್ನಾಗಿದ್ದಾರಾ?
ಹೌದು ಸುಭಾಷ್ ಅವರೇ, ಅವರೆಲ್ಲ ಚೆನ್ನಾಗಿದ್ದಾರೆ.
ಸರಿ ಆಯಿತು, ಬರ್ತೀನಿ ನಾನು.
ಹ್ಞೂ, ಹೋಗಿ ಬನ್ನಿ.
ಬಾಯ್ ರೀಟಾ.
ಹ್ಞೂ, ಆಯ್ತು ಹೋಗಪ್ಪ. ಅಲ್ಲೇ ಯಾವುದಾದ್ರೂ ಹುಡುಗಿ ಹಿಂದೆ ಹೋಗ್ಬಿಟ್ಟಿಯ, ಹುಷಾರಾಗಿ ಬಾ.
ಹಾಗೆ ಸುಮ್ಮನೆ ತಲೆ ತಿನ್ಬೇಡ, ಯಾವಾಗಲೂ ಇದೇ ಉಳಿದು ಕಾಲೆಳೆಯೋದು.
ರೀಟಾ ಅವರೇ, ಬಿಡಿ ಸಾಕು, ಪಾಪ ಯಾಕಷ್ಟು ಅಯ್ಯೋ ಅನಿಸ್ತಾ ಇದ್ದೀರಾ ಅವ್ರಿಗೆ? ಅಯ್ಯೋ ಮೇಡಮ್, ನೀವು ಇರಬೇಕಿತ್ತು ಅವತ್ತು, ಮಜಾ ಏನು ಸಖತ್ತಾಗಿತ್ತು ನೋಡಬೇಕಿತ್ತು. ಪಾಪ ರಾಹುಲ್ ಸರ್ ಅಂತೂ ಒಂದು ದಿನ ಪೂರ್ತಿ ಇವನಿಂದ ರೌಂಡ್ ಹಾಕಿದ್ದಾರೆ. ಇವನಿಗೆ ಎಣ್ಣೆ ಬೇಕು ಬೇಕು ಅಂತ ಮನೆಯೆಲ್ಲ ರೌಂಡ್ ಹೊಡಿತಾ ಇದ್ದ. ನಮಗಂತೂ ಸಾಕು ಸಾಕು ಹೋಗೈತೆ ಇವನನ್ನು ಸುಧಾರ್ಸೋಕ್ಕೆ. ಹೌದಾ ರೀಟಾ ಅವರೇ, ಇಷ್ಟೆಲ್ಲ ಮಾಡಿದ್ರಾ? ಇದೆಲ್ಲ ಹೇಳಲೇ ಇಲ್ಲ ಅವ್ರು ನನಗೆ. ಅಯ್ಯೋ ದೇವ್ರೆ, ಇವನ್ ಮನೆ ನೋಡಬೇಕಾಗಿತ್ತು. ಮನೆ ಎಷ್ಟು ಕೆಡದಾಗಿಟ್ಟಿದ್ದ ಗೊತ್ತಾ? ಎಷ್ಟು ಕುಡ್ದಿದ್ನೋ ಏನೋ. ಮನೆ ತುಂಬ ಬಾಟಲ್ಸು, ಅದು ಇದು ಎಲ್ಲ. ಇಬ್ಬರು ಮೂರು ಜನ ಕೆಲಸದವ್ರನ್ನ ಕರೆಸಿ ಎಲ್ಲ ಕ್ಲೀನ್ ಮಾಡಿಸಿದ್ದಾಯಿತು. ಅದಾದಮೇಲೆ ಇಲ್ಲಿಗೆ ಹೆಂಗೋ ಸರ್ ಬಂಧನ ಮಾಡಿ ಎಳ್ಕೊಬಂದ್ರು ಇವನ್ನ. ಇಲ್ಲೂ ಅದೇ ಗೋಳೆ, ಬಿಡ್ತಾನೆ ಇರಲಿಲ್ಲ. ರಾಹುಲ್ ಸರ್ ಅಂತೂ ಬೈದು ಬೈದು ಇವನನ್ನು ಕುಡಿಯೋದು ಬಿಡ್ಸವ್ರೆ. ದೊಡ್ಡ ಕುಡ್ಕನೇ ಆಗ್ಬಿಟ್ಟಿದ್ದ ಅಂತ ಅಂದ್ಕೊಳ್ಳಿ. ಹೌದಾ? ಪಾಪ ಅವ್ರಿಗೆಷ್ಟು ನೋವಾಗಿರ್ಬೋದಲ್ವಾ? ಗೀತಾ ಎಷ್ಟೇ ಆದರೂ ಇಷ್ಟು ಮೋಸ ಮಾಡಬಾರ್ದಿತ್ತು ಇವ್ರಿಗೆ. ಅದೆಷ್ಟು ಇವ್ರು ಇಷ್ಟು ಚೆನ್ನಾಗಿ ಪ್ರೀತಿಸಿದ್ರು, ಎಷ್ಟು ನಂಬಿಕೆ ಇಟ್ಟಿದ್ರು ಅವಳ ಮೇಲೆ. ಏನೋ ಹೋಗ್ಲಿ ಬಿಡಿ, ಅವಳಿಗೇನೋ ನೆಮ್ಮದಿಯಾಗಿದ್ದಾಳೆ ಯಾರನ್ನೋ ಮದುವೆ ಆಗಿ. ಪಾಪ ಅನುಭವಿಸ್ತಾ ಇರೋದಿಲ್ಲಿ ಸುಭಾಷ್ ಅವರು. ಹೆಂಗೋ ಇವಾಗ ಹೊರಗಡೆ ಹೋಗ್ತೀನಿ ಅಂತ ಹೇಳಿದಾರಲ್ಲ, ಹುಷಾರಾಗಿ ಬಂದರೆ ಸಾಕು, ಎಲ್ಲ ಮರ್ತು. ಆದರೂ ಇವರಿಬ್ಬರು ಎಷ್ಟೊಳ್ಳೆ ಸ್ನೇಹಿತರು ಅಲ್ವಾ? ರಾಹುಲ್ ಅವರು ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಇವ್ರನ್ನ. ಹೌದು ಮೇಡಮ್, ಅವರಿಬ್ಬರು ಚಿಕ್ಕ ವಯಸ್ಸಿಂದನೂ ಅಷ್ಟೇ. ನಾನು ಅವ್ರ ಜೊತೆನೇ ಬೆಳೆದಿದ್ದು. ಆದರೆ ನಾನು ಅಷ್ಟೇನು ಅವ್ರ ಜೊತೆ ಇಂಟರ್ಫಿಯರ್ ಆಗ್ತಾ ಇರಲಿಲ್ಲ. ಆದರೆ ಇವರಿಬ್ಬರು ಮಾತ್ರ ಯಾವಾಗಲೂ ಎಲ್ಲ ಓದೋದ್ರಲ್ಲಿ, ಬರೆಯೋದ್ರಲ್ಲಿ, ಎಲ್ಲದರಲ್ಲೂ ಜೊತೆಲೇ ಇರ್ತಾಯಿದ್ರು ಗೊತ್ತಾ? ಹೌದಾ ಮೇಡಮ್? ಒಬ್ರನ್ನ ಬಿಟ್ಟು ಒಬ್ರು ಇರ್ತಾ ಇರಲಿಲ್ಲ, ಅಷ್ಟು ಕ್ಲೋಸ್ ಫ್ರೆಂಡ್ಸು. ರಾಹುಲ್ ಸರು ಅಷ್ಟೇ, ಇಷ್ಟೆಲ್ಲ ಆಸ್ತಿ ಇದೆ, ಇಷ್ಟೊಂದೆಲ್ಲ ಬಿಸ್ನೆಸ್ ಇದೆ ಅಂತ ಒಂದು ದಿವಸನೂ ದುರಂಕಾರ ಪಟ್ಟವರಲ್ಲ. ಅದೇನೇ ಕಷ್ಟ ಆದರೂ ಇಬ್ಬರು ಜೊತೆಲೇ ಇರೋರು.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.